ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಶ್ರೀ ಲಕ್ಷ್ಮೀ ವಲ್ಲಭ ದಶಭುಜ ಗಣಪತಿ ದೇವಸ್ಥಾನದ ಆರನೇ ವಾರ್ಷಿಕೋತ್ಸವ. ಅಹವಾಲು ಹೇಳಲು ಬಂದ ನಾಗರಿಕರ ಮೇಲೆಯೇ ಸ್ಥಳೀಯ ಮುಖಂಡರ ಆವಾಜ್. ಎನ್ ಡಿ ಎ ಅಭ್ಯರ್ಥಿ ಎ ಪಿ ರಂಗನಾಥ್ ಪರ ಮತಯಾಚನೆ. ಪಕ್ಷದಿಂದ ಗೆದ್ದು ಆಟ ಆಡುವವರಿಗೆ ಜನ ಬುದ್ಧಿ ಕಲಿಸುತ್ತಾರೆ: ಅನಿಲ್ ಚಳಗೇರಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನಾಗದೇವನಹಳ್ಳಿಯ ಉಪಾಧ್ಯಾಯ ಬಡಾವಣೆಯಲ್ಲಿರುವ ಶ್ರೀ ಲಕ್ಷ್ಮೀ ವಲ್ಲಭ ದಶಭುಜ ಗಣಪತಿ ದೇವಸ್ಥಾನದ ಆರನೇ ವಾರ್ಷಿಕೋತ್ಸವ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಟ್ರಸ್ಟಿನ ಅಧ್ಯಕ್ಷ ಸತೀಶ್ ಗೌಡ ನೇತೃತ್ವದಲ್ಲಿ ನೆರವೇರಿತು. ಗೋಪೂಜೆ, ಗುರುಗಣಪತಿ ಪೂಜೆ, ಪುಣ್ಯಾಹ, ಮಹಾಸಂಕಲ್ಪ, ಶ್ರೀ ಲಕ್ಷ್ಮೀ ವಲ್ಲಭ ಗಣಪತಿಯ ಅಭಿವೃದ್ಧಿಯ ಹೋಮಗಳು ನಡೆಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ದಶಭುಜ ಗಣಪತಿಯ ಕೃಪೆಗೆ ಪಾತ್ರರಾದರು.
ಆರನೇ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮ ಶ್ರೀ ಲಕ್ಷ್ಮೀ ವಲ್ಲಭ ದಶಭುಜ ಗಣಪತಿಯ ದೇವಸ್ಥಾನ, ಉಪಾಧ್ಯಾಯ ಲೇಔಟ್, ನಾಗದೇವನಹಳ್ಳಿ. ಇಂದಿನ ಈ ಪೂಜೆಗೆ ಆಗಮಿಸಿರುವ ಎಲ್ಲ ಭಕ್ತಾದಿಗಳಿಗೂ ಕೂಡ ನಮಸ್ಕಾರಗಳು.
ಈ ಸಮಸ್ತ ನಾಗರಿಕ ಬಂಧುಗಳಿಗೆ ನಮ್ಮ ದಶಭುಜ ಲಕ್ಷ್ಮೀ ವಲ್ಲಭ ಗಣಪತಿ ದೇವಾಲಯದ ಟ್ರ ಟ್ರಸ್ಟ್ ಆಡಳಿತ ಟ್ರಸ್ಟ್ನ ವತಿಯಿಂದ ನನ್ನ ಹೃತ್ಪೂರ್ವಕ ನಮನಗಳು. ಈ ಕಾರ್ಯವನ್ನು ಯಶಸ್ವಿಗೊಳಿಸಿದ ಎಲ್ಲ ಸದ್ಭಕ್ತರಿಗೂ ನನ್ನ ಹೃದಯ ತುಂಬಿದ ಅನಂತ ಅನಂತ ನಮಸ್ಕಾರಗಳು. ಇಂದ ಗೋಪೂಜೆ, ಗಣಪತಿ ಕಲಾವೃದ್ಧಿ ಹೋಮ, ನವಗ್ರಹ ಹೋಮ, ಕುಂಭಾಭಿಷೇಕ ಹಾಗೂ ಪೂರ್ಣಾಹುತಿಯಾಗಿದೆ.
ದಶಭುಜ ಲಕ್ಷ್ಮೀ ವಲ್ಲಭ ದಶಭುಜ ಗಣಪತಿಯ ಈ ಒಂದು ದೇವಸ್ಥಾನ ಇದರ ಆರನೇ ವರ್ಷದ ವಾರ್ಷಿಕೋತ್ಸವ ಈ ದಿನ ನಡೆಯುತ್ತಿದೆ. ಯಾವುದೇ ಒಂದು ಧಾರ್ಮಿಕ ಕಾರ್ಯ ನಡೆಯಬೇಕಾದ್ರೆ ಕೇವಲ ನಾಲ್ಕಾರು ಜನದಿಂದ ಇದು ಸಾಧ್ಯವಾಗೋದಿಲ್ಲ. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀಲಿಕ್ಕೆ ಕೇವಲ ನಮ್ಮ ಬಡಾವಣೆಯ ಭಕ್ತಾದಿಗಳು ಮಾತ್ರವಲ್ಲ, ಈ ಸುತ್ತಮುತ್ತಲಿನ ಬಡಾವಣೆಯ ಎಲ್ಲ ಭಕ್ತಾದಿಗಳು ತಮ್ಮ ಶಕ್ತಿಯಾನುಸಾರ ಧನ ಸಹಾಯ ಮತ್ತು ಕಾರ್ಯಗಳನ್ನು, ಸಾಕಷ್ಟು ಕಾರ್ಯಗಳನ್ನು ನಡೆಸ್ಕೊಟ್ಟಿರ್ತಾರೆ. ಆ ಎಲ್ಲ ಜನರಿಗೂ ನಮ್ಮ ಟ್ರಸ್ಟ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತು ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ.
ಶ್ರೀಮತಿ ಶರ್ಮಿಳಾ ಹಾಗೂ ಎಚ್ ಬಿ ಸತೀಶ್ ಗೌಡ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ್ದಕ್ಕೆ ಕೃತಜ್ಞತೆ ಅರ್ಪಿಸಿದರು. ಕುಡಿಯುವ ನೀರಿಗೆ ಹಾಹಾಕಾರವಿದೆ, ಬೋರ್ವೆಲ್ಗಳು ಸರಿಯಿಲ್ಲ, ದಯಮಾಡಿ ನೀರು ಕೊಡಿ ಎಂದು ನಾಗರಿಕರು ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಬಳಿ ಮಾತನಾಡಲು ಆಗಮಿಸಿದಾಗ ಶಾಸಕ ಸೋಮಶೇಖರ್ ಅವರ ಅತ್ಯಾಪ್ತರುಗಳೇ ಆವಾಜ್ ಹಾಕಿದ ಪ್ರಸಂಗ ನಡೆಯಿತು. ಸೋಮಶೇಖರ್ ಅವರೇ ಸುಮ್ಮನಿರಿ ಸುಮ್ಮನಿರಿ ಎಂದರೂ ಕೂಡ ಶಾಸಕರ ಮಾತಿಗೆ ಬೆಲೆ ಕೊಡದೆ ಸ್ಥಳೀಯ ನಾಯಕರು ಆವಾಜ್ ಹಾಕುತ್ತಲೇ ಇದ್ದರು. ಕಾರ್ಯಕ್ರಮ ಮುಗಿಸಿ ಶಾಸಕರು ಹೋದ ಮೇಲೆ ಕೆಲವೊಂದಷ್ಟು ಸ್ಥಳೀಯ ನಾಯಕರು ಮತ್ತೆ ಅಹವಾಲು ಹೇಳಿದ ನಾಗರಿಕರ ಬಳಿ ಹೋಗಿ ಮತ್ತೆ ಆವಾಜ್ ಹಾಕಲು ಆರಂಭಿಸಿ ನೀವು ಯಾರು ಏರಿದ ಧ್ವನಿಯಲ್ಲಿ ಕೇಳಲು ಎಂದು ಗದರಿದರು.
ಸರ್, ಈಗ ಒಂದು ಮೂರು ತಿಂಗಳಲ್ಲಿ ಐದರಿಂದ ಆರು ಸಲ ಬ್ಲಾಕೇಜ್ ಆಗಿದೆ ಸರ್. ಇವತ್ತು ಪ್ರೆಸೆಂಟ್ ಆಗಿತ್ತು ಸರ್, ಈಗ ಮಾಡಿದ್ದಾರೆ ಸರ್.
ಬ್ಲಾಕೇಜಸ್ ಆಗ್ತಾ ಇದೆ ಸರ್.
ಯು ಜಿ ಡಿದ
ಹೌದು ಸರ್, ಅದು ಫ್ರಂಟಲ್ಲಿ ಹಾಕ್ಬೇಕು ಸರ್ ಲೈನ್
ಯು ಜಿ ಡಿ ಇವ್ರು ನೋಡಲ್ಲ ನಮ್ಮ
sir.
ನೋಡ್ರಿ, ವಿಸಿಟ್ ಮಾಡಪ್ಪ.
Sir sixth A main sir, ಅದು ಕಾಳಿಕಾಂಬ ದೇವಸ್ಥಾನ ಪಕ್ಕದ ರೋಡು ಸರ್, ಅದು ಸಿಮೆಂಟ್ ರೋಡ್ ಇದೆ.
ಒಂದ್ ಐದ್ ನಿಮಿಷ ಬಂದಿದ್ದೀರಿ, ಕರ್ಕೊಂಡು ಹೋಗಿ ತೋರಿಸ್ಬಿಡಿ.
ಬನ್ನಿ ಸರ್, ಕರ್ಕೊಂಡು
ಇದ್ದಾಗೆ ಮಾಡಕ್ ಹೋದ್ರು ಲೈನ್ ಮುಂದ್ಗಡೆ ಬಿಟ್ಟಿಲ್ಲ, ಕನ್ಸರ್ವೇಟಿವ್ ಅಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಅದಕ್ಕೆ ಪ್ರಾಬ್ಲಮ್ ಆಗಿದೆ.
ಎಲ್ಲ ರೆಡಿ ಇದ್ದಾರೆ ಸರ್ ಈಗ.
ನೀವು ಎಲ್ಲಾರ ಮನೆಗೆ ಹೋಗಿ ಹೋಗಿ ಒಂದ್ಸಲ ಸರ್, ಮನೆ ಒಳಗಡೆ ಹೋಗಿ ನಾವು ಲೈನು ನಮ್ಗೆ ಬೇಡ, ಅಲ್ಲೇ ಇರ್ಲಿ ಅಂತ ಎಲ್ಲ ಮಾಡಿದ್ರು ಸರ್.
ಇಲ್ಲ ಇಲ್ಲ ಸರ್, ಈಗ ಸೆವೆಂತ್ ಮೈನ್ಗೆ ಆಗಿದೆ ಸರ್, ಪಕ್ಕದ ರೋಡ್ಗಾಗಿದೆ, ನಮ್ಮ ರೋಡ್ಗಾಗಿದೆ ಸರಿ ಸರ್.
ನೀವು ಒಂದ್ಸಾರಿ ಕರ್ಕೊಂಡು ತೋರ್ಸ್ಬಿಡಿ, ಗೊತ್ತಾಯ್ತದೆ.
ಓಕೆ ಸರ್, ಈಗಲೇ ಕರ್ಕೊಂಡು
ಹ್ಞೂ ಅಂತಂದ್ರೆ ಎಲ್ಲಾರು ನಾಳೆನೆ ಮಾಡಿಸ್ತೀನಿ.
ಸರಿ ಸರ್, ನಾ ಇವಾಗ ಕರ್ಕೊಂಡು ಹೋಗಿ ಈಗಲೇ ತೋರಿಸ್ತೀನಿ ಸರ್.
ಇದನ್ನ ಇದು ನಾನು ಏಳೆಂಟು ಸಾರಿ ಹೋಗಿ ಮಾಡಿಸ್ಲೇಬೇಕು.
ಮೇಡಮ್, ನಿಮ್ಮ ನಿಮ್ಮ ಮನೆ ರೋಡಲ್ಲಿ
ಆಮೇಲೆ ಪೊಲೀಸ್ ಹಾಕು ಮಾಡ್ಸಕ್ಕಾಗಲ್ಲ.
ಕೆಂಗೇರಿ ಉಪನಗರದ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಬಳಿ ರಸ್ತೆ ಡಾಂಬರೀಕರಣಕ್ಕೆ ಚಾಲನೆ ನೀಡಿದ ಸಂದರ್ಭದಲ್ಲಿ ಸ್ಥಳೀಯರು ನೀರಿಗೆ ತೊಂದರೆಯಾಗಿದೆ ಎಂದು ಮಾತನಾಡುತ್ತಿದ್ದಾಗ ಶಾಸಕ ಸೋಮಶೇಖರ್ ಅವರು ಸಮಾಧಾನದಿಂದ ಉತ್ತರಿಸುತ್ತಿದ್ದರು. ಬರೀ ಉಪನಗರಕ್ಕೆ ಅಷ್ಟೇ ಅಲ್ಲ, ಇಡೀ ಕ್ಷೇತ್ರದಲ್ಲಿಯೇ ತೊಂದರೆಯಾಗಿದೆ, ಸರಿಪಡಿಸಲಾಗುತ್ತದೆ ಎಂದು ಹೇಳಿದರಲ್ಲದೆ ಕೆರೆ ಅಭಿವೃದ್ಧಿಯ ವಿವರಗಳನ್ನು ನೀಡುತ್ತಿದ್ದರೂ ಕೂಡ ಅಹವಾಲು ನೀಡಿದ ನಾಗರಿಕರು ನಿಮ್ಮ ನಾಯಕರು ತೋರಿಸಿದ ಕಡೆ ಬೋರ್ವೆಲ್ ಹಾಕುತ್ತಿದ್ದಾರೆ, ಜನರನ್ನು ಕೇಳಿ ಎಲ್ಲಿ ಅಗತ್ಯ ಇದೆಯೋ ಅಲ್ಲಿ ಬೋರ್ವೆಲ್ ಹಾಕಿಸಿ ಎಂದರು. ಅದಕ್ಕೆ ಸ್ಥಳೀಯ ಮುಖಂಡರು ನೀನ್ಯಾರು ಅದನ್ನು ಕೇಳಲು ಎಂದು ಅವರ ವಿರುದ್ಧವೇ ಏರಿದ ಧ್ವನಿಯಲ್ಲಿ ಆವಾಜ್ ಹಾಕಿದರು. ಇರಯ್ಯ, ನಾನು ಉತ್ತರಿಸುತ್ತಿದ್ದೇನೆ ಎಂದು ಸೋಮಶೇಖರ್ ಹೇಳಿದರೂ ಕೇಳದ ಸ್ಥಳೀಯ ನಾಯಕರು ತಮ್ಮ ಆವಾಜ್ ಮುಂದುವರೆಸಿದ್ದಲ್ಲದೆ ಕಾರ್ಯಕ್ರಮ ಮುಗಿದ ಮೇಲೆಯೂ ಆ ವ್ಯಕ್ತಿಯ ಮೇಲೆ ಆವಾಜ್ ಹಾಕಿದ ಪ್ರಸಂಗ ನಡೆಯಿತು. ಶಾಸಕರೇ ಸಮಾಧಾನದಿಂದಿರುವಾಗ ಅವರ ಅತ್ಯಾಪ್ತರು, ಅವರ ಬಂಟರು ಈ ರೀತಿ ನಡೆದುಕೊಳ್ಳುವುದು ಸರಿಯಲ್ಲ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದರು. ನಮ್ಮ ಬಾಸ್ ವಿರುದ್ಧ ಮಾತನಾಡಬಾರದು ಎಂದು ಕೆಲವರು ತಾಕೀತು ಮಾಡುತ್ತಿದ್ದಾಗ ಅವರು ನಿಮಗೆ ಬಾಸ್, ನಾವು ಮತ ಹಾಕಿದ್ದೇವೆ, ನಮ್ಮ ಸೇವೆ ಮಾಡುವುದು ಅವರ ಕರ್ತವ್ಯ ಎಂದು ಹೇಳಿದರು. ಸೋಮಶೇಖರ್ ಅವರ ಜನಸ್ಪಂದನೆ ಅತ್ಯಂತ ಸೂಕ್ತ ರೀತಿಯಲ್ಲಿದೆ. ಆದರೆ ಅವರ ಅನುಯಾಯಿಗಳು ನಡೆದುಕೊಳ್ಳುತ್ತಿರುವ ರೀತಿ ನಾಗರಿಕರಿಗೆ ಬೇಸರ ತರಿಸುತ್ತಿದೆ. ಪೂಜೆ, ಪುನಸ್ಕಾರ, ಕಾಮಗಾರಿ ಚಾಲನೆ ಸಮಾರಂಭಗಳಲ್ಲಿ ಇದ್ದವರೇ ಸ್ಥಳೀಯ ನಾಯಕರುಗಳು ಪದೇ ಪದೇ ಫೋಟೋಕ್ಕೆ ಪೋಸ್ ಕೊಡುವುದು, ಅಲ್ಲಿಯ ನಿವಾಸಿಗಳನ್ನು ಸ್ಥಳೀಯ ಶಾಸಕರ ಹತ್ತಿರ ಸುಳಿಯದೆ ಬಿಡುತ್ತಿರುವುದು ಸೋಮಶೇಖರ್ ಅವರಿಗೆ ಋಣಾತ್ಮಕವಾಗಿ ಪರಿವರ್ತನೆಯಾಗುತ್ತಿದ್ದು, ಇದನ್ನು ಸೋಮಶೇಖರ್ ಗಮನಿಸಿ ಬದಲಿಸಿಕೊಳ್ಳದೆ ಹೋದರೆ ಸಾಮಾನ್ಯ ನಾಗರಿಕರು ಅತ್ಯಂತ ಬೇಸರಗೊಳ್ಳುತ್ತಾರೆ ಎಂದು ಅಲ್ಲಿ ನೆರೆದಿದ್ದ ಕೆಲ ಮುಖಂಡರುಗಳೇ ಹೇಳುತ್ತಿದ್ದರು. ವೆಂಕಟೇಶ್ವರ ದೇವಸ್ಥಾನದ ಬಳಿ ಡಾಂಬರೀಕರಣಕ್ಕೆ ಪೂಜೆ ನೆರವೇರಿಸಲಾಯಿತು. ಭಾರತೀಯ ಜನತಾ ಪಕ್ಷ ಹಾಗೂ ಜೆಡಿಎಸ್ ಶಿಕ್ಷಕರ ಕ್ಷೇತ್ರದ ಒಮ್ಮತದ ಅಭ್ಯರ್ಥಿ ಎಪಿ ರಂಗನಾಥ್ ಪರ ಪ್ರಿಯದರ್ಶಿನಿ ವಿದ್ಯಾಕೇಂದ್ರದಲ್ಲಿ ಮತಯಾಚಿಸಲಾಯಿತು.
ದಯವಿಟ್ಟು ಎಲ್ಲ ಟೀಚರ್ಸ್ಗೆ ಕಮ್ಯುನಿಕೇಟ್. ಹಾಂ, ಅದೇ ತೊಗೊಂಡಿದ್ದೀನಿ, ಪಟ್ಟಿ ತೊಗೊಂಡಿದ್ದೀನಿ, ಪಟ್ಟಿ ಇದೆ ಇಲ್ಲಿ. ಏಳು ಜನ ಇದ್ದಾರೆ, ಆರು ಜನ ಇದ್ದಾರೆ, ಆರು ಜನ ಇದ್ದಾರೆ. ಗೀತಾ, ಗೀತಾ, ಮಹಾಲಕ್ಷ್ಮಿ, ರೇಣುಕಾ, ಶಿಲ್ಪಾ, ಸುನೀತಾ, ನಿರೀಕ್ಷಾ.
ಸುನೀತಾ ಮಿಸ್ ಇದ್ದಾರಾ ಮಿಸ್? ಸುನೀತಾ ಮಿಸ್ ಒಂದ್ ನಿಮಿಷ ಕರೆದ್ಬಿಡಿ ಸರ್.
ಹಾಂ, ಸರಿ, ಈಗ ಸರಿ ಮೇಡಮ್, ಈಗ ಸಮಯ ಇಲ್ಲ, ಹೊರಟ್ಕೊಡ್ತಾರೆ ಇವರು. ದಯಮಾಡಿ ಎಲ್ಲರೂ ಕಮ್ಯುನಿಕೇಟ್ ಮಾಡಿ. ಹಾಂ, Anil, must and should vote ಹಾಕಬೇಕು.
ಬಿಬಿಎಂಪಿ ಮಾಜಿ ಸದಸ್ಯ ವಿವಿ ಸತ್ಯನಾರಾಯಣ, ಜೆಡಿಎಸ್ ಮುಖಂಡರಾದ ಚೇತನ್ ಗೌಡ, ಕೇಶವಮೂರ್ತಿ ಉಪಸ್ಥಿತರಿದ್ದರು. ದೇಶ ಮೊದಲು, ಪಕ್ಷ ನಂತರ, ವ್ಯಕ್ತಿ ಆಮೇಲೆ ಎನ್ನುವ ತತ್ವದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಭಾರತೀಯ ಜನತಾ ಪಕ್ಷ ಹಿಂದಿನ ಶಿಕ್ಷಕರ ಕ್ಷೇತ್ರ ಚುನಾವಣೆಯಲ್ಲಿ ಪುಟ್ಟಣ್ಣ ಅವರಿಂದ ಒಂದು ಚಹಾವನ್ನು ಕುಡಿದಿಲ್ಲ. ನಾವು ಪಕ್ಷದ ಆದೇಶವನ್ನು ಪಾಲಿಸಿದ್ದೇವೆ. ಗೆಲುವಿಗಾಗಿ ಕಾರ್ಯಕರ್ತರ ಶ್ರಮವಹಿಸಿ ಹೆಗಲ ಮೇಲೆ ಕೂಡಿಸಿಕೊಂಡು ವಿಧಾನಸೌಧಕ್ಕೆ ಬಿಟ್ಟು ಬಂದಿದ್ದೇವೆ. ನಂತರ ಪಕ್ಷಾಂತರ ಮಾಡುವುದು ಅಥವಾ ಪಕ್ಷದಲ್ಲಿ ಕೆಲಸ ಮಾಡದಿರುವುದು ಸರಿಯಾದುದಲ್ಲ. ಅಂತಹವರ ಬಗ್ಗೆ ಜನ ಸರಿಯಾದ ಬುದ್ಧಿ ಕಲಿಸುತ್ತಾರೆ, ಮುಂದೆ ಅವರೇ ಅನುಭವಿಸುತ್ತಾರೆ ಎಂದು ಯಶವಂತಪುರ ನಗರ ಮಂಡಲ ಬಿಜೆಪಿ ಅಧ್ಯಕ್ಷ ಅನಿಲ್ ಚಳಗೇರಿ ಹೇಳಿದರು. ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಎ ಪಿ ರಂಗನಾಥ್ ಪರ ಕರೆಯಲಾಗಿದ್ದ ಜಂಟಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡುತ್ತಿದ್ದರು.
ದೇಶ ಮೊದಲು, ಪಕ್ಷ ನಂತರ, ವ್ಯಕ್ತಿ ಆಮೇಲೆ ಅಂತ. ಅಂದರೆ ಯಾವಾಗಲೂ ದೇಶದ ಬಗ್ಗೆ ವಿಚಾರ ಮಾಡುವಂತಹ ಕಾರ್ಯಕರ್ತರು ನಾವು. ಹೀಗಾಗಿ ದೇಶದ ಹಿತದೃಷ್ಟಿಯಿಂದ ಎನ್ ಡಿ ಎ ಕೂಟದಲ್ಲಿ ಜೆ ಡಿ ಎಸ್ ಬರಬೇಕು ಅಂತ ಮೇಲಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆದಂತಹ ಜೆ ಪಿ ನಡ್ಡಾ ಅವರು ಮತ್ತು ಮಾಜಿ ಅಧ್ಯಕ್ಷ ಆದ ಅಮಿತ್ ಶಾ ಅವರು ಮತ್ತು ನರೇಂದ್ರ ಮೋದಿ ಅವರು ನಿರ್ಧಾರ ಮಾಡಿದ್ಮೇಲೆ, ದೇವೇಗೌಡರ ಜೊತೆ ಕೂತ್ಕೊಂಡು ನಾವು ಅಲ್ಲಿ ನಿರ್ಧಾರ ಮಾಡಿದ್ಮೇಲೆ ಕೆಳಗಡೆ ನಮ್ಮ ಕಾರ್ಯಕರ್ತರಿಗೆ ನಾವೇನಿದ್ರು ಸೈನಿಕರಿದ್ದಂಗೆ, ನಮಗೆ ಸ್ವಾತಂತ್ರ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಗಿಂತ ಹೆಚ್ಚು ವಿಚಾರವನ್ನ ಮಾಡಿ ಮುಂದಿನ ದೇಶದ, ರಾಜ್ಯದ, ಊರಿನ ಭವಿಷ್ಯದ ಬಗ್ಗೆ ಈ ಪಾರ್ಟಿಯ ಜೊತೆಗೆ ಇರಬೇಕು ಅಂತ ನಮ್ಗೆ ಅವ್ರು ವಿಚಾರ ಮಾಡಿರೋದ್ರಿಂದ, ದೇಶವನ್ನ ಮುಂದೆ ಇಟ್ಕೊಂಡು ಪಕ್ಷದ ಆದೇಶ ಆಗಿರೋದ್ರಿಂದ ನಾವೆಲ್ಲರೂ ಆ ಕೆಲಸವನ್ನ ಚಾಚು ತಪ್ಪದೆ ನಾವು ಪಾಲನೆ ಮಾಡಬೇಕಾಗತ್ತೆ. ಕಳೆದ ಬಾರಿ ನಾನು ಹೇಳ್ತೀನಿ ನಿಮಗೆ, ಪುಟ್ಟಣ್ಣ ಅವರು ನಮ್ಗೆ ಯಾರಿಗೂ ಪರಿಚಯ ಇರಲಿಲ್ಲ. ಬಹುಶಃ ಚುನಾವಣೆಯ ನಂತರ ಚುನಾವಣೆಯ ನಂತರ ಬಿಜೆಪಿಯ ಯಾವ ಕಾರ್ಯಕರ್ತನು ಅವ್ರ ಮನೆಗೆ ಹೋಗ್ಲಿಲ್ಲ. ಚುನಾವಣೆಗಿಂತ ಮುಂಚೆ ಗೌರವಯುತವಾಗಿ ನಡೆಸ್ಕೊಳ್ಬೇಕು. ನಮಗೆ ಆಶ್ಚರ್ಯ ಅನ್ಸುತ್ತೆ, ನಾವು ಅವತ್ತು ಬೂತಲ್ಲೆಲ್ಲ ಓಟ್ ಕೇಳುವಾಗ ಒಂದೇ ಒಂದು ಕಾರ್ಯಕರ್ತ ಪುಟ್ಟಣ್ಣ ಕಡೆಯಿಂದ ಒಂದು ಚಹಾನ್ನು ಕುಡ್ದಿರ್ಲಿಲ್ಲ, ಒಂದು ಚಹಾನು ಕುಡ್ದಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಪಕ್ಷದಿಂದ ನಮ್ಗೆ ಆದೇಶ ಇತ್ತು, ಪುಟ್ಟಣ್ಣನ ಗೆಲ್ಲಿಸ್ಬೇಕು ಅಂತ. ಸೈನಿಕನಿಗೆ ಆ ಫ್ರೀಡಮ್ ಇಲ್ಲ. ನನಗಿಷ್ಟ ನನಗಿಷ್ಟ ಇಲ್ಲ, ನಾನು ಅವ್ರಿಗೆ ವಿರೋಧ ಮಾಡಿದ್ದೆ, ನನ್ಗೆ ಅವ್ರು ಬೈದಿದ್ರು, ಅವ್ರು ನನಗೆ ಬೈದಿದ್ದೆ, ಅವ್ರು ಹಿಂಗಿದ್ರು ಹಂಗಿದ್ರು, ಅದು ಯಾವುದು ಇರೋದಿಲ್ಲ ರೀ. ಜೆ ಡಿ ಎಸ್ ದೇಶದ ದೃಷ್ಟಿಯಿಂದ ನಮ್ಮ ಜೊತೆಗೆ ಸೇರಬೇಕು, ಇದು ಆದೇಶ, ಮುಗೀತು. ಎ ಪಿ ರಂಗನಾಥನ್ನ ನೀವು ಈ ಸರಿ ವಿಧಾನ ಪರಿಷತ್ತಿಗೆ ಕಳಿಸ್ಬೇಕು, ಇದು ಆದೇಶ, ಇಷ್ಟು ಮುಗಿಯಿತು. ಇದಕ್ಕಿಂತ ಹೆಚ್ಚು ನಮ್ಗೆ ಸ್ವಾತಂತ್ರ್ಯ ಇಲ್ಲ. ಕಳೆ ಚುನಾವಣೆಯಲ್ಲಿ ನಮ್ಮನ್ನು ಬೈದ್ರು, ಇನ್ನೊಂದ್ಸಲ ಏನೋ ಅಂದ್ರು, ರಾಜಕೀಯ ಅದು ಸಂಬಂಧ ಇಲ್ಲ. ಇವತ್ತು ಅವರು ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿದ್ದಾರೆ, ಅವರನ್ನ ಗೆಲ್ಲಿಸ್ಬೇಕು ಅಂತ. ಒಂದು ವಿಷಯ ತುಂಬಾ ಸ್ಪಷ್ಟವಾಗಿ ಹೇಳ್ತೀನಿ, ಯಾವ ರಾಜಕೀಯ ನಾಯಕ, ಯಾವ ಲೀಡರು ತನ್ನ ಮತದಾರರಿಗೆ ಮೋಸ ಮಾಡ್ತಾನೋ, ತನ್ನ ಪಕ್ಷಕ್ಕೆ ಮೋಸ ಮಾಡ್ತಾನೋ, ತನ್ನ ಕಾರ್ಯಕರ್ತರಿಗೆ ಮೋಸ ಮಾಡ್ತಾನೋ, ಟೆಂಪ್ರವರಿಯಾಗಿ ಆ ಪಕ್ಷ ಸ್ವಲ್ಪ ಹಿನ್ನಡಿಬೋದು. ಆದ್ರೆ ಆ ಮನುಷ್ಯ ಮಾತ್ರ ಗ್ಯಾರಂಟಿ ಹಾಳಾಗಿ ಹೋಗ್ತಾನೆ, ಆ ಮನುಷ್ಯ ಮಾತ್ರ ಹಾಳಾಗಿ ಹೋಗ್ತಾನೆ.
ಇದನ್ನ ನೆನ್ಪಿಟ್ಕೊಳ್ಳಿ. ತಲೆ ಮೇಲೆ ಕೂಡಿಸ್ಕೊಂಡು ವಿಧಾನಸೌಧಕ್ಕೆ ಕರ್ಕೊಂಡು ಹೋಗ್ತೀವಿ ನಾವು, ತಲೆ ಮೇಲೆ ಕೂಡಿಸ್ಕೊಂಡು ವಿಧಾನಸೌಧಕ್ಕೆ ಕರ್ಕೊಂಡು ಹೋಗ್ತೀವಿ, ಮೆರವಣಿಗೆ ಮಾಡ್ತೀವಿ. ನನ್ನ ಮನೆಗಲ್ಲ, ನನ್ನ ಮನೆಗೋಸ್ಕರ ಅಲ್ಲ, ನಮ್ಮ ನಾಯಕ ಬಂದಿದ್ದಾನೆ ನಮ್ಮ ಪಾರ್ಟಿಯಲ್ಲಿ, ಅವನ ದೇಶಕ್ಕೆ ರಾಜ್ಯಕ್ಕೆ ನನ್ನ ಊರಿಗೆ ಒಳ್ಳೇದು ಮಾಡ್ತಾನೆ ಅಂತೇಳಿ ವಿಧಾನಸೌಧಕ್ಕೆ ಕರ್ಕೊಂಡು ಹೋಗ್ತೀವಿ. ಒಳಗಡೆ ಹೋಗಿ ರಸ್ತೆ ಮೇಲೆ ನಿಲ್ಸಿದ್ರೆ ಅವನ ಶಾಪ ಮುಂದಿನ ಚುನಾವಣೆಗೆ ಬಂದೇ ಬರುತ್ತೆ, ಬಂದೇ ಬರುತ್ತೆ. ಸೊ ಅದೇ ರೀತಿ ಪುಟ್ಟಣ್ಣನ ತಲೆ ಮೇಲೆ ಕರ್ಸ್ಕೊಂಡು ನಾವು ಹೋಗಿದ್ವಿ, ವಿಧಾನಸೌಧದಲ್ಲಿ ಕೂಡಿಸಿದ್ವಿ. ಮೂರು ಕೆಲಸವನ್ನು ಮಾಡಿದ್ರು, ಮೂರು ಕೆಲಸವನ್ನು ಮಾಡಿದ್ರು. ಒಂದು, ತನ್ನ ಕಾರ್ಯಕರ್ತನ ಸಮಾಲೋಚನೆ ಮಾಡದೆ, ಕೇಳದೆ, ಯಾವುದೇ ರೀತಿಯ ಅನ್ಯಾಯವಾಗದೆ ಅವರು ನೇರವಾಗಿ ಪಕ್ಷವನ್ನು ಬಿಡುವಂತಹ ಕೆಲಸವನ್ನ ಮಾಡ್ತಾರೆ. ಎರಡನೇದು, ಅವರು ತನ್ನ ಮತದಾರರು ಯಾರು ಟೀಚರ್ಗಳು ಹೇಳಿದ್ರು ನಮ್ಮ ಧ್ವನಿಯನ್ನ ನೀವು ವಿಧಾನಸೌಧದಲ್ಲಿ ಮುಟ್ಟಿಸಿ ಅಂತ, ಅದನ್ನು ಬಿಟ್ಬಿಟ್ರು, ರಾಜಾಜಿನಗರದ ಕಡೆ ಕಣ್ಣು ಹಾಕಿದ್ರು. ಇನ್ನು ಮೂರನೇದು, ಅವರನ್ನು ಸೇರಿಸ್ಕೊಂಡಿರುವಂತಹ ಪಾರ್ಟಿ. ಮೂರಕ್ಕೂ ಅವರು ಅನ್ಯಾಯ ಮಾಡಿದ್ದಾರೆ, ಮೂರಕ್ಕೂ ಅನ್ಯಾಯ ಮಾಡಿದ್ದಾರೆ. ಅವ್ರಿಗೆ ನಾವು ಪಾಠ ಕಲಿಸಬೇಕು ಅಂತ ಹೇಳಿದ್ರೆ ಇರುವಂತಹ ಅಲ್ಪಾವಧಿಯಲ್ಲಿ ನಾವು ಎ ಪಿ ರಂಗನಾಥ್ ಅವರಿಗೆ ಪೂರ್ಣ ಸಮಯವನ್ನ ಪೂರ್ಣ ಸಮಯವನ್ನ ಕೊಟ್ಟು ಭಾರತೀಯ ಜನತಾ ಪಾರ್ಟಿಯ ಸ್ಪಷ್ಟ ನಿಲುವು, ಸಂಶಯನೇ ಬೇಡ, ಯಾವುದೇ ಮಾತು ಯಾವುದೇ ಲೀಡರು ಯಾರೇ ಏನು ಹೇಳಿದ್ರೆ ಒಂದು ವಿಷಯವನ್ನು ಸ್ಪಷ್ಟವಾಗಿ ನೆನ್ಪಿಟ್ಕೊಳ್ಳಿ, ನಮ್ಮ ಕ್ಯಾಂಡಿಡೇಟ್ ಯಾರು ಅಂತ ಹೇಳಿದ್ರೆ ಎ ಪಿ ರಂಗನಾಥ್ ಅವರು.
ಜೆಡಿಎಸ್ ಮುಖಂಡ ಟಿಎನ್ ಜವರಾಯಗೌಡ ಮಾತನಾಡಿ, ಬಿಜೆಪಿ ಶಿಸ್ತಿನ ಪಕ್ಷ, ಎರಡು ಪಕ್ಷಗಳು ಸೇರಿರುವುದರಿಂದ ಗೆಲುವು ನಿಶ್ಚಿತ ಎಂದರು. ಬಿಜೆಪಿ ಚಿಹ್ನೆಯ ಮೇಲೆ ಗೆದ್ದು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಕರೆಸಿ ಸಭೆ ನಡೆಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ನೀವೇ ಅರ್ಥ ಮಾಡಿಕೊಳ್ಳಿ ಎಂದು ಪ್ರಶ್ನಿಸಿದರು.
ಗೊತ್ತಿದೆ, ನಮ್ಮ ಪಕ್ಷದಿಂದ ಬಿ ಜೆ ಪಿಗೆ ಹೋಗಿ ಅಲ್ಲೇನೋ ಅಧಿಕಾರ ಸಿಗ್ತದೆ, ಮಂತ್ರಿ ಆಗ್ತೀನಿ, ಇನ್ನೊಂದು ಆಗ್ತೀನಿ ಅಂತೇಳಿ ಹೋಗಿ ಬಿ ಜೆ ಪಿ ಪಕ್ಷವನ್ನು ಸೇರ್ಪಡೆಯಾಗಿ ಬಿ ಜೆ ಪಿ ಪಕ್ಷದಿಂದ ಆಯ್ಕೆಯಾದಂಥ ಸನ್ಮಾನ್ಯ ಪುಟ್ಟಣ್ಣವರು ಬಿ ಜೆ ಪಿಗೆ ಕೈಕೊಟ್ಟು ಕಾಂಗ್ರೆಸ್ಗೆ ಹೋಗಿ ರಾಜಾಜಿನಗರದಿಂದ ಸ್ಪರ್ಧೆ ಮಾಡಲಾಗಿ ಅಲ್ಲಿ ಸೋತ ಮೇಲೆ ಮತ್ತೆ ಕಾಂಗ್ರೆಸ್ನಿಂದ ಇವತ್ತು ಏನು ಚುನಾವಣೆ ಅಭ್ಯರ್ಥಿಯಾಗಿ ಕಣಕ್ಕಿಳಿದಾರೆ. ನಮಗಿಂತ ಬಿ ಜೆ ಪಿ ಮುಖಂಡರಲ್ಲಿ ಭಾಳ ಹೆಚ್ಚಿನ ಒಲವಿದೆ, ಅವ್ರನ್ನ ಸೋರಿಸಲೇಬೇಕು ಅಂತೇಳಿ ಭಾಳ ಹುಮ್ಮಸ್ಸಿನಿಂದ ನಮಗಿಂತ ಜಾಸ್ತಿ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಮೊದಲನೇದಾಗಿ ಬಿ ಜೆ ಪಿ ಪಕ್ಷ ಗೆದ್ದಂಥ ಸ್ಥಾನವನ್ನು ಎನ್ ಡಿ ಎ ಒಕ್ಕೂಟದಲ್ಲಿರ್ತಕ್ಕಂಥ ನಮಗೆ ಬಿಟ್ಕೊಟ್ಟಿರೋದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈ ಸಂದರ್ಭದಲ್ಲಿ ನಮ್ಮಲ್ಲಿ ಏನೋ ಎರಡು ಸಾವಿರದ ಆರರಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಅವತ್ತೇನು ಕುಮಾರಣ್ಣ ಇಪ್ಪತ್ತು ತಿಂಗಳು ಒಳ್ಳೆ ಆಡಳಿತವನ್ನು ಕೊಟ್ಟರು, ಅವತ್ತು ನಮ್ಮಿಂದ ಸ್ವಲ್ಪ ಮಿಸ್ಟೇಕ್ಕಾಗಿ ಹೆಚ್ಚು ಕಮ್ಮಿ ಆಯಿತು. ಮತ್ತು ಏನೋ ಒಂದು ಒಳ್ಳೆ ಕಾಲ ಬಂದಿದೆ, ನಾವೆಲ್ಲ ಜೊತೆ ಸೇರ್ಕೊಂಡಿದ್ದೀವಿ. ನೀವು ಅದನ್ನೆಲ್ಲ ಮರೆತು ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಬೇಕು ಅಂತೇಳಿ ನೀವೆಲ್ಲರೂ ಒಂದು ಭಾಳ ಶ್ರಮವನ್ನು ಹಾಕ್ತಾಯಿದ್ದೀರಾ. ನಾವು ಎನ್ ಡಿ ಎ ಅಭ್ಯರ್ಥಿಯಾದ ರಂಗನಾಥ್ ಅವ್ರನ್ನ ಎರಡು ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಸೇರಿ ಹಗಲಿರುಳು ದುಡಿದು ಗೆಲ್ಲಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಬೇರೆ ಈ ಪಕ್ಷಾಂತರಗಳಿಗೆ ಒಂದು ಸಂದೇಶವನ್ನು ಕೊಟ್ಟಂಗೆ ಆಗ್ತದೆ. ನೋಡ್ತಾ ಇದ್ದೀರಾ, ಏನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂಥ ರಾಜಕೀಯ ವಿದ್ಯಮಾನಗಳಲ್ಲಿ ನೂರ ಐದು ಬಿ ಜೆ ಪಿ ಗೆದ್ದಂಥ ಪಕ್ಷ ಒಂದು ಹದಿನೇಳು ಜನವನ್ನು ಕರ್ಕೊಂಬಂದು ಸರ್ಕಾರವನ್ನು ಮಾಡಿ ನೂರ ಐದು ಜನ ಕಷ್ಟಪಟ್ಟು ಗೆದ್ದು ಪಕ್ಷ ಕಟ್ಟಂಥ ಶಾಸಕರಿಗೆ ಅಧಿಕಾರ ಸಿಕ್ಕಲಿಲ್ಲ. ಹದಿನೈದು ಜ ಹದಿನೇಳು ಜನದಲ್ಲಿ ಹದಿನೈದು ಜನ ಒಳ್ಳೆ ಅಧಿಕಾರವನ್ನು ಅನುಭವಿಸಿ ಇವತ್ತು ಈ ಪಕ್ಷಕ್ಕೆ, ಬಿ ಜೆ ಪಿ ಪಕ್ಷಕ್ಕೆ ದ್ರೋಹವನ್ನು ಬಗಿತಾ ಇರೋದ ನೀವೆಲ್ಲ ಕಣ್ಣಾರ ಕಂಡಿದ್ದೀರಿ, ನೋಡಿದ್ದೀರಿ. ಎಂತೆಂಥ ಸ್ಥಾನಗಳನ್ನ ಪಡೆದ್ರು, ಒಳ್ಳೆಯ ಅಧಿಕಾರವನ್ನು ಅನುಭವಿಸಿ ಇವತ್ತು ಬೇರೆ ಪಕ್ಷಕ್ಕೆ ಕುಂತ್ಕೊಂಡು ಕಾಂಗ್ರೆಸ್ನವರು ಬಿ ಜೆ ಪಿ ಇದ್ದ ಇದ್ದು ಸಿಂಬಲಲ್ಲಿ ಗೆದ್ದು ಒಂದು ಚುನಾವಣೆ ಪ್ರಚಾರವನ್ನು ಮಾಡ್ತಾರೆ ಅಂದರೆ ಅವರ ಮನಸ್ಥಿತಿ ಹೇಗಿರಬೇಕು ಅಂತ ನೀವೆಲ್ಲ ಅರ್ಥ ಮಾಡ್ಕೋಬೇಕು.
ಇವತ್ತು ಹತ್ತೊಂಬತ್ತು ಸಾವಿರ ಇನ್ನೂರು ಮತಗಳಲ್ಲಿ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಸಾವಿರದ ಐನೂರು ಮತಗಳಿವೆ. ಅದರಲ್ಲಿ ಮಹಿಳಾ ಶಿಕ್ಷಕರೇ ಹೆಚ್ಚಿದ್ದಾರೆ. ರಂಗರಾಜ್ ಅವರು ಹೇಳ್ದಂಗೆ ಶಿಕ್ಷಕರೆಲ್ಲ ಬೆಳಗ್ಗೆ ಅಥವಾ ಸಾಯಂಕಾಲ ಸಿಗ್ತಾರೆ. ಸಾವಿರದ ಐನೂರು ಶಿಕ್ಷಕರು ನಮ್ಮ ಕ್ಷೇತ್ರದಲ್ಲಿ ವಾಸವಿದ್ರೂ ಸಹ ನೀವು ಶಾಲೆಗಳಿಗೆ ಭೇಟಿ ಕೊಟ್ಟರೆ ಸುಮಾರು ಮೂರು ಸಾವಿರ ಶಿಕ್ಷಕರು ಇರ್ತಾರೆ. ಅವ್ರನ್ನ ಮನವೊಲಿಸೋ ಕೆಲಸ ಮಾಡ್ಬೋದು. ತಾವು ಬೆಳಗ್ಗೆ ಹೊತ್ತು ಒಂದೊಂದು ಶಾಲೆಗೆ ಹೋದರೆ ಅಲ್ಲಿ ಹತ್ತು ಜನ ಹದಿನೈದು ಜನ ಸಿಗ್ತಾರೆ. ಅವರು ಇಬ್ಬರು ಯಶವಂತಪುರದಲ್ಲಿ ವಾಸ ಇರ್ತಾರೆ, ಇನ್ನಿಬ್ಬರು ದಾಸರಹಳ್ಳಿಲಿ ವಾಸ ಇರ್ತಾರೆ, ಇನ್ನಿಬ್ಬರು ರಾಜಾಜಿ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ಇರ್ತಾರೆ. ಬಟ್ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಒಳ್ಳೆ ಸ್ಕೂಲ್ಗಳು ಸಹ ಭೇಟಿ ಕೊಡ್ಬೇಕು ತಾವು ಅಂತ ಹೇಳಿ ಮನವಿ ಮಾಡ್ತಾ, ಈ ಬಾರಿ ಕಳೆದ ಬಾರಿ ನಕಲಿ ಶಿಕ್ಷಕರಿದ್ದರು. ಸುಮಾರು ಐದಾರು ಸಾವಿರ ಶಿಕ್ಷಕರನ್ನ ಅವರು ಜೆ ಡಿ ಎಸ್ ಬಿಟ್ಟಿರಲಿಲ್ಲ, ಬಿ ಜೆ ಪಿ ಸೇರಿರಲಿಲ್ಲ, ಆ ಸಂದರ್ಭದಲ್ಲಿ ಮಾಡಿದರು. ಈ ಕಳೆದ ಬಾರಿ ಏನು ನ್ಯಾಯದ ನ್ಯಾಯಾಲಯದಲ್ಲಿ ಒಂದು ಆದೇಶದ ಮೇರೆಗೆ ಡಿಲೀಟ್ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು ನಕಲಿ ಶಿಕ್ಷಕರನ್ನ. ಅಷ್ಟೊತ್ತಿಗೆ ಎಲೆಕ್ಷನ್ ಅನೌನ್ಸ್ ಆಯಿತು, ಆಗಲಿಲ್ಲ ಆ ಕೆಲಸ. ಆದರೆ ಈ ಬಾರಿ high court direction, election commission ನಿರ್ದೇಶನ ಮೇರೆಗೆ ಇವತ್ತು ಅರ್ಹ ಶಿಕ್ಷಕರನ್ನ ಈ ಮತದಾರರನ್ನಾಗಿ ಮಾಡಿದ್ದಾರೆ. ಅರ್ಹ ಶಿಕ್ಷಕರು ಈ ಬಾರಿ ಪ್ರಥಮ ಬಾರಿಗೆ ಈ ವ್ಯಕ್ತಿ ಕಳೆದ ಚುನಾವಣೆಗಳಲ್ಲಿ ಕರಗತ ಮಾಡ್ಕೊಂಡಿದ್ರು ನಕಲಿ ಶಿಕ್ಷಕರನ್ನ. ಯಾರು ಅಂದರೆ ಗಾರ್ಮೆಂಟ್ಸ್ಗೆ ಹೋಗೋ ಹೆಣ್ಮಕ್ಳ ಮೇಲೂ ಸೀಲು, ಯಾವುದೋ ಒಂದು ಸ್ಕೂಲ್ ಇವ್ರ ಮನೇಲೇ ಸೀಲು, ಇವರೇ ಸೈನು, ಫ್ಯಾಕ್ಟ್ರಿ ಇದ್ದಂಗಿತ್ತು ಇವ್ರದ್ದು. ಗಾರ್ಮೆಂಟ್ಸ್ಗೆ ಹೋಗೋರು ಇರ್ಬೋದು, ಬಸ್ ಡ್ರೈವರ್ ಇರ್ಬೋದು, ಕ್ಲರ್ಕ್ ಇರ್ಬೋದು, ಪಿ ಒನ್ಗಳೆಲ್ಲ ರಾರಾಜಿಸ್ತಾ ಇದ್ರು ಲಾಸ್ಟ್ ಟೈಮ್ ವೋಟರ್ ಲಿಸ್ಟಲ್ಲಿ. ಈ ಬಾರಿ ಅದಿಲ್ಲ. ಅದರಲ್ಲಿ ಅರ್ಧ ಚುನಾವಣೆ ಅದರಲ್ಲೇ ಆಗಿದೆ. ಸತತ ಒಂದು ವರ್ಷಗಳ ಕಾಲ ಶಿಕ್ಷಕರನ್ನು ಭೇಟಿ ಮಾಡಿ ಸಾಧ್ಯವಾದ ಮಷ್ಟು ಮಟ್ಟಿಗೆ ನಾವು ಕೆಲಸ ಮಾಡಿದ್ದೇವೆ. ಈಗ ನಮ್ಮ ಶಕ್ತಿ ತಮ್ಮಿಂದ, ಬಿ ಜೆ ಪಿಯವರಿಂದ, ಜೆ ಡಿ ಎಸ್ ಇಂದ ಅತ್ಯಂತ ಸದೃಢವಾಗಿದೆ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರ. ತಾವೆಲ್ಲ ಶಕ್ತಿ ಮೀರಿ ಕೆಲಸನ ಮಾಡೋದ್ರಿಂದ ಏನು ಎನ್ ಡಿ ಎ ಮೈತ್ರಿಕೂಟವನ್ನು ಬಲಪಡಿಸುವ ಮುಖಾಂತರ ಸನ್ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿ ಅವರು, ಯಡಿಯೂರಪ್ಪ ಅವರು, ವಿಜಯೇಂದ್ರ ಅವರು ಮತ್ತು ದೇಶದ ಮುಂದಿನ ಭವಿಷ್ಯವನ್ನು ಈ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲುವ ಒಂದು ಗುರಿಗೆ ಇದು ಒಂದು ಬುನಾದಿ ಆಗುತ್ತೆ. ತಾವೆಲ್ಲರೂ ಈಗ ಅನಿಲ್ ಚಳಗೇರಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಏನು ಪಕ್ಷ ರಾಷ್ಟ್ರ ಅವರು ಏನು ಅಂತೇಳಿ ನಿರ್ದೇಶನ ನೀಡಿದ್ದಾರೆ. ತಾವೆಲ್ಲರೂ ತಮ್ಮೆಲ್ಲರ ಏನಿನ್ನು ಮೂರು ದಿನ ಇದೆ, ತಾವೇ ರಂಗನಾಥ್ ಆಗಬೇಕು. ಎಲ್ಲ ಕಡೆ ನಾನೇ ಹೋಗೋಕ್ಕಾಗಲ್ಲ. ತಾವೇ ರಂಗನಾಥ್ ಆದರೆ ರಂಗನಾಥ್ ಗೆಲುವು ನಿಮ್ಮ ಗೆಲುವು, ನಿಮ್ಮ ಗೆಲುವು ಎನ್ ಡಿ ಎ ಗೆಲುವು, ಎನ್ ಡಿ ಎ ಗೆಲುವು ಮೋದಿ ಗೆಲುವು ಆಗುತ್ತೆ ಅಂತ ಹೇಳ್ತಾ ತಮ್ಮ.
ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸಾವಿರದ ಐನೂರ ಎಪ್ಪತ್ಮೂರು ಮತಗಳಿದೆ. ಈಗಾಗಲೇ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಡಿವೈಡ್ ಮಾಡಿ ವಾರ್ಡ್ ವೈಸು ಗ್ರಾಮ ಪಂಚಾಯತಿ ವಾರು ಡಿವೈಡ್ ಮಾಡಿದ್ದಾರೆ. ಅಭ್ಯರ್ಥಿಯ ಪರ ಈಗಾಗಲೇ ಒಂದು ರಾಜೀನಾಮೆ ಕೊಟ್ಟ ದಿವಸದಿಂದನೂ ಕೂಡ ಶಾಲೆಗಳಿಗೆ ಹೋಗಿ ಎಲ್ಲೆಲ್ಲಿ ಶಾಲಾ ಟೀಚರ್ಸ್ ಕೆಲಸ ಮಾಡ್ತಿದ್ದಾರೆ ಅಲ್ಲಿ ಅಭ್ಯರ್ಥಿಗಳ ಪರದವರು ಹೋಗಿ ಚುನಾವಣೆ ಕ್ಯಾನ್ವಾಸ್ನ ಮಾಡ್ತಿದ್ದಾರೆ ಈಗಾಗಲೇ. ಆದರೆ ನಾವೇನು ಮಾಡಬೇಕು ಅಂದರೆ ಶಾಲೆಗೆ ಹೋಗೋದ ಅವಶ್ಯಕತೆ ಇರೋದಿಲ್ಲ. ನಮ್ಮ ನಮ್ಮ ಭಾಗದಲ್ಲಿ, ನಮ್ಮ ನಮ್ಮ ಗ್ರಾಮ ಪಂಚಾಯತಿನಲ್ಲಿ, ನಮ್ಮ ನಮ್ಮ ವಾರ್ಡ್ಗಳಲ್ಲಿ ನಾವಿರ್ತಕ್ಕಂಥ ಕಾರ್ಯಕರ್ತರು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡು ಒಂದಾಗಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಸಂಬಂಧಿಕರಿರ್ಬೋದು, ಸ್ನೇಹಿತರಿರ್ಬೋದು, ಅಥವಾ ನಮ್ಮ ಟೀಚರ್ಸು ಇರ್ಬೋದು, ಅವರನ್ನ ನಮ್ಮ ಭಾಗದಲ್ಲಿದ್ದರೆ ಈ ರೀತಿ ನಮ್ಮ ಲೋಕಲ್ ಕ್ಯಾಂಡಿಡೇಟು ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಒಂದಾಗಿದೆ ಅಂತಕ್ಕಂಥ ಮಾಹಿತಿ ತಲುಪ್ಸಕ್ಕಂಥ ಕೆಲಸ ನಾವು ಮಾಡಿದ್ರೆ ಈ ಬಾರಿ ಮೊದಲನೇ ಚುನಾವಣೆ ಎನ್ ಡಿ ಎ ಅಭ್ಯರ್ಥಿಯಾಗಿ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಗೆಲುವು ಶತಸಿದ್ಧ ನಮ್ಮ ಎ ಪಿ ರಂಗನಾಥ್ ಅವ್ರಿಗೆ ಈ ಕೆಲಸ ಮಾಡಿದ್ರು ಮಾತ್ರ ಅಂತಕ್ಕಂಥದ್ದು ನಿಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು ಏನು ಇಡೀ ರಾಜ್ಯದಾದ್ಯಂತ ನಮ್ಮ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿ ಅಪ್ಪಾಜಿ ಗೌ ದೇವೇಗೌಡ ಅಪ್ಪಾಜಿಯವರವರ ಮಾರ್ಗದರ್ಶನದಂತೆ ಮೋದಿಜ ಮೋದಿಜಿರವರೊಂದಿಗೆ ಮಾತುಕತೆಯನ್ನು ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಹೊಂದಾಣಿಕೆಯನ್ನು ಮಾಡಿಕೊಂಡು ಎನ್ ಡಿ ಎ ಮೈತ್ರಿಕೂಟದಲ್ಲಿ ನಮ್ಮ ಪಕ್ಷ ಸೇರ್ಪಡೆಯಾಗಿದೆ. ನಮ್ಮ ರಾಜ್ಯದಲ್ಲಿ ಈ ಒಂದು ಹೊಂದಾಣಿಕೆ ಹಾಲು ಜೇನಿನಂತಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷ ಬಿ ಜೆ ಪಿ ಪಕ್ಷದೊಂದಿಗೆ ವಿಲೀನ ಹೊಂದಾಣಿಕೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ಹಾಲು ಜೇನಿನಂತಾಗಿದೆ. ಮುಂದೆ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆಗಳಿರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಪಾಲಿಕೆ ಚುನಾವಣೆಗಳಿರ್ಬೋದು, ಸಹಕಾರ ಸಂಘಗಳ ಚುನಾವಣೆಗಳಿರ್ಬೋದು, ಸ ಹಾಗೂ ಸಹಕಾರ ಪತ್ತಿನ ಬ್ಯಾಂಕ್ಗಳ ಚುನಾವಣೆಗಳಿರ್ಬೋದು, ಕೋಆಪರೇಟಿವ್ ಸೊಸೈಟಿ ಸೊಸೈಟಿಗಳ ಚುನಾವಣೆಗಳಿರ್ಬೋದು, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಚುನಾವಣೆ ಇರ್ಬೋದು, ನಾವೆಲ್ಲರೂ ಒಗ್ಗಟ್ಟಿನಿಂದ ಸನ್ಮಾನ್ಯ ಅಧ್ಯಕ್ಷರಾದಂಥ ಅನಿಲ್ ಚಳಗೇರಿ ಅವರು ಮತ್ತೆ ರಂಗರಾಜಣ್ಣ ಅವರು ಹೇಳ್ದಾಗೆ ಏನು ನಾವೆಲ್ಲರೂ ಅಣ್ಣ ತಮ್ಮಂದಿರಂತೆ, ಒಂದೇ ಕುಟುಂಬದ ಸದಸ್ಯರಂತೆ ನಾವು ಕೆಲಸ ಮಾಡ್ಬೇಕಾಗ್ತದೆ. ಏನು ಈ ಹಿಂದೆ ನಮ್ಮ ವಿಧಾನಸಭಾ ಕ್ಷೇತ್ರ ಬಿಜೆಪಿ ಮತ್ತು ಜೆ ಡಿ ಎಸ್ ಭದ್ರಕೋಟೆನೇ ಹೊರತು ಯಾವತ್ತೂ ಕಾಂಗ್ರೆಸ್ ಪಕ್ಷದ ಕ್ಷೇತ್ರ ಅಲ್ಲ ಇದು. ಎರಡ್ ಸಾವಿರದ ಎಂಟನೇ ಸಾಲಿನಲ್ಲಿ ಆಕಸ್ಮಿಕವಾಗಿ ಮಂಗಳೂರಿನಿಂದ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಪಾದಾರ್ಪಣೆಯನ್ನ ಮಾಡಿದಂಥ ಸನ್ಮಾನ್ಯ ಶೋಭಾ ಕರಂದ್ಲಾಜೆ ಅವರು ಸಹ ಗೆದ್ದಿದ್ದಂಥ ಕ್ಷೇತ್ರ. ಅದಾದ ನಂತರ ಏನು ಬಿಜೆಪಿ ಪಕ್ಷ ಇಬ್ಬಾಗ ಆಗ್ಲಾಗಿ ಎರಡ್ ಸಾವಿರದ ಹದಿಮೂರನೇ ಸಾಲಿನಲ್ಲಿ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಕಾರಣ ಆಗ್ತದೆ. ಅದು ಹೇಗಪ್ಪ ಅಂತ ಹೇಳಿದ್ರೆ ಎರಡ್ ಸಾವಿರದ ನಾಲ್ಕು ಮತ್ತು ಎಂಟರಲ್ಲಿ ಸೋಮಶೇಖರ್ ಅವರು ಎರಡು ಬಾರಿ ಸೋತಿರ್ತಾರೆ. ಹದಿಮೂರನೇ ಸಾಲಿನಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾದಂಥ ಅಲೆ ಬರುತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಶಾಸಕಿಯಾಗಿ ಸಚಿವೆ.
ಸಭೆಯಲ್ಲಿ ಅಭ್ಯರ್ಥಿ ಎ ಪಿ ರಂಗನಾಥ್ ಮತ ಚಲಾಯಿಸುವಂತೆ ಮನವಿ ಮಾಡಿದರು. ಯಶವಂತಪುರ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಂಗರಾಜು ಮಾತನಾಡಿದರು. ಮುಖಂಡರಾದ ಎ ಎಂ ಹನುಮಂತೇಗೌಡ, ಮಾರೇಗೌಡ ರಂಗನಾಥ್ ಪರ ಮತಯಾಚಿಸಿದರು. ಸಭೆಯಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. ಪತ್ರಿಕಾಗೋಷ್ಠಿ ಎಂದು ಕರೆಯಲಾಗಿದ್ದನ್ನು ಪತ್ರಿಕಾಗೋಷ್ಠಿ ಕರೆಯದೆಯೇ ಸಭೆ ಮುಗಿಸಿದರು. ಸಭೆಯಲ್ಲಿ ಮುಖಂಡರುಗಳಾದ ಚೇತನ್ ಗೌಡ, ಕೇಶವಮೂರ್ತಿ, ಕಿಟ್ಟಿ, ದೇವರಾಜ್, ವಿ ವಿ ಸತ್ಯನಾರಾಯಣ್, ವೀಣಾ ನಾಗರಾಜ್ ಉಪಸ್ಥಿತರಿದ್ದರು.